ಇಳಿದಾಗ ಜನರು ನಿನ್ನನ್ನು ಚಿವುಟಲು ಪ್ರಯತ್ನಿಸುತ್ತಾರೆ. ಅವರನ್ನು ಎದುರಿಸಿ ನೀ ಮರವಾಗಿ ಬೆಳೆದು ನಿಲ್ಲು, ಅವರೇ ನಿನ್ನ ನೆರಳು ಬಯಸಿ ಬರುತ್ತಾರೆ ಎಂದು ಹೇಳುತ್ತಾ ನಮ್ಮ ಕಾರ್ಯಕ್ರಮದ ಎಲ್ಲ ಗಣ್ಯರು ಶ್ರೀಗಂಧ ಸಸಿಗಳಿಗೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಬೇಕೆಂದು ಕೋರಿಕೊಳ್ಳುತ್ತೇನೆ. ಹಾಗೂ ಪ್ರಾರ್ಥನಾ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನ ಕೃಷಿ ಬೆಳೆಗಾರರ ಸಂಘದ ಕಾರ್ಯದರ್ಶಿಗಳಾದಂತಹ ಶ್ರೀ
ಬಹಳ ಇಡೀ ರಾಜ್ಯದ ಇವತ್ತಿನ ಪರಿಸ್ಥಿತಿಗೆ ರೈತರಿಗೆ ಅತ್ಯಂತ ಅವಶ್ಯಕತೆ ಇರತಕ್ಕಂಥ ಕಾರ್ಯಾಗಾರ. ಇದನ್ನ ಹೆಚ್ಚು ಜನರಿಗೆ ತಿಳಿಸ್ತಕ್ಕಂಥ ಮತ್ತು ಇದರ ಮಹತ್ವವನ್ನು, ಇದರ ಉಪಯೋಗವನ್ನು ಈ ಕಾರ್ಯಾಗಾರದ ಮೂಲಕ ತಿಳಿದು ಇದು ನೀವೆಲ್ಲರೂ ಸಹ ಬೇರೆಯವ್ರ ಜೊತೆ ಹಂಚ್ಕೊಂಡ್ರೆ ಇದೊಂದು ಅದ್ಭುತವಾದಂಥ ಕಾರ್ಯಕ್ರಮ ಆಗುತ್ತೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯ ರಿಟೈರ್ಡ್ IAS ಅಧಿಕಾರಿಗಳು, ನನ್ನ ಆತ್ಮೀಯರು ಆದಂಥ ಅಮರ್ ನಾರಾಯಣ ಅವರೇ, ಹಾಗೂ ಕ್ಷೇತ್ರದ ಶಾಸಕರು ನನ್ನ ಆತ್ಮೀಯರಾದ ರವಿಕುಮಾರ್ ಅವರೇ, ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಾದಂಥ ಕುಮಾರ್ ಅವರೇ, ಸೂಪರಿಂಟೆಂಡೆಂಟ್ ಪೊಲೀಸ್ ಅವರಾದಂಥ ಮಲ್ಲಿಕಾರ್ಜುನ್ ಅವರೇ, ರೈತ ಮುಖಂಡರುಗಳಾದಂಥ ನಮ್ಮ ಸುನಂದಮ್ಮ ಅವರೇ, ಸುಬ್ಬು ಜೋಯಿಶ್ ಅವರೇ, ನಾಗರಾಜ್ ಅವರೇ, ಮಹೇಶ್ ಕುಮಾರ್ ಅವರೇ, ಅಶೋಕ್ ಅವರೇ ಮತ್ತು ಶರಣಪ್ಪನವರೇ ಮತ್ತು ಇತರೆ ಇಲ್ಲಿ ವೇದಿಕೆಯಲ್ಲಿ ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ಈ ಸಂಸ್ಥೆಯ ಮುಖ್ಯಸ್ಥರೇ ಮತ್ತು ರೈತ ಬಂಧುಗಳೇ, ಈಗಾಗಲೇ ನಾನು ಹೆಚ್ಚು ಇವತ್ತು ಬಹಳ ಪ್ರಮುಖವಾದಂಥ ಒಂದು ಆಲ್ ಪಾರ್ಟಿ ಮೀಟಿಂಗ್ ಇದೆ ಕಾವೇರಿ ವಿಚಾರದಲ್ಲಿ. ಕೇಂದ್ರದ ಕಾನ್ಸ್ಟಿಟ್ಯೂಟ್ ಆಗಿರ್ತಕ್ಕಂಥ ಕಾವೇರಿ ನಿಯಂತ್ರಣ ಸಮಿತಿ ಏನಿದೆ, ಮೊನ್ನೆ 11,000 ಪ್ರತಿ ದಿವಸ ನೀರು ಬಿಡಬೇಕು ಅನ್ನೋ ತೀರ್ಮಾನವನ್ನು ಕೊಟ್ಟ ಹಿನ್ನೆಲೆಯಲ್ಲಿ ನಾನು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಈ ಭಾಗದ ಇತರೆ ಮಂತ್ರಿಗಳು ಮತ್ತು ಲೀಗಲ್ ಟೀಮು, ಇಲಾಖೆ ಅಧಿಕಾರಿಗಳು ಚರ್ಚೆ ಮಾಡಿ ಇವತ್ತು ಆಲ್ ಪಾರ್ಟಿ ಮೀಟಿಂಗ್ ಕರೆದಿದ್ದೀವಿ. ಅದರಲ್ಲಿ ಸುದೀರ್ಘವಾದ ಚರ್ಚೆ ಮಾಡಿ ನಾಳೆ ಒಂದು CWMA ಅಂತೇಳಿ ಮತ್ತೊಂದು ಕಮಿಟಿ ಇದೆ, ಅದರ ಮುಂದೆ ಅಪೀಲ್ ಮಾಡಬೇಕು. ನಾವು ಇವತ್ತು ಸದ್ಯಕ್ಕೆ ನೀರು ಬಿಡುವಂಥ ಪರಿಸ್ಥಿತಿ ಇಲ್ಲ ಅನ್ನೋ ಒಂದು ಇದನ್ನ ರಾಷ್ಟ್ರದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾಗಿ ರಾಜ್ಯದಲ್ಲಿ ಮಂತ್ರಿಗಳಿದ್ದಾರೆ. ಈ ಭಾಗದ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಶಾಸಕರು, ಪರಿಷತ್ತಿನ ಸದಸ್ಯರಿದ್ದಾರೆ, ರೈತ ಮುಖಂಡರು ಎಲ್ಲರ ಜೊತೆ ಚರ್ಚೆ ಮಾಡಿ ಒಂದು ತೀರ್ಮಾನವನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ. ಹಾಗಾಗಿ ನಾನು ಟೈಮ್ನಲ್ಲಿ ಇಲ್ಲಿ ಹೆಚ್ಚೊತ್ತು ಕೂಡ್ಲಿಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ತಾವೆಲ್ಲರೂ ಸಹಕರಿಸಬೇಕು ಅಂತ ಹೇಳಿ, ಇವತ್ತೇನು ಕಾರ್ಬನ್ ಕ್ರೆಡಿಟ್ ಒಂದು ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ಇದ್ರ ಬಗ್ಗೆ ಕಾರ್ಯಾಗಾರದಲ್ಲಿ ಇನ್ ಡೀಟೇಲ್ ಆಗಿ ಹೇಳ್ತಾರೆ. ಇಂಗಾಲವನ್ನ ಪರಿಸರದಲ್ಲಿ ಹಿಡಿದಿಡಲು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇದು ಏನು ನಾವು ಸಾವಯವ ಒಂದು ಕೃಷಿ ಸಿರಿಧಾನ್ಯವನ್ನ ಏನು ಬೆಳೀತಕ್ಕಂಥ ಪದ್ಧತಿಯನ್ನ ಉಪಯೋಗಿಸೋದ್ರ ಮೂಲಕ ಇವತ್ತು ರೈತರ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ ಮತ್ತು ಸ್ಪಷ್ಟವಾದಂಥ ಒಳ್ಳೆಯ ಆಹಾರ ಸಿಕ್ಕುತ್ತೆ ಅನ್ನೋದನ್ನ ಕಾರಣ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಸೊ ಅದೇ ತರ ಇದನ್ನು ಸಹ ನೀವು ಏನು ಇಂಗಾಲವನ್ನ ಪಡೆದ ಹಿಡಿದಿಟ್ಕೊಳ್ತಕ್ಕಂಥ ಹೆಚ್ಚು ಅದನ್ನ ಒಂದು ರೈತರಿಂದ ಪಡೆದು ಅದನ್ನ ಮಾರ್ತಕ್ಕಂಥದಕ್ಕೂ ಮಾರ್ಕೆಟ್ ವ್ಯವಸ್ಥೆನೂ ಸಹ ಈ ಒಂದು ಸಮಿತಿ ಮಾಡ್ತಕ್ಕಂಥದ್ದಕ್ಕೆ ರೆಡಿ ಇದೆ. ಇದು ನಿಮಗೆ ಹೆಚ್ಚಿನ ಖರ್ಚಿಲ್ದಲೇ ತೊಂದರೆ ಇಲ್ದಲೇ ಮಾಡ್ತಕ್ಕಂಥದ್ದು. ಬೇರೆ ಅನೇಕ ವ್ಯವಸಾಯಗಳಲ್ಲಿ ಅಪ್ ಅಂಡ್ ಡೌನ್ ಇರುತ್ತೆ, ಇದರಲ್ಲಿ ಆ ಥರದ ಏನೂ ಸಮಸ್ಯೆ ಬರಲ್ಲ. ಹಾಗಾಗಿ ಇದನ್ನು ಸಹ ನೀವು ಮಾಡಲಿಕ್ಕೆ ಅವಕಾಶ ಇದೆ. ಈ ಕಾರ್ಬನ್ ಕ್ರೆಡಿಟ್ ಎಂಬ ಯೋಜನೆ ಈ ವಿಶ್ವಾದ್ಯಂತ ರೈತರಿಗೆ ಮತ್ತು ಸರ್ಕಾರಗಳಿಗೆ ಅಪಾರವಾದ ಸಂಪತ್ತನ್ನು ತಂದುಕೊಡಬಲ್ಲ ಒಂದು ಸುವರ್ಣ ಅವಕಾಶ. ಹಾಗಾಗಿ ಇವರು ಒಂದು ಕಮಿಟಿಯಲ್ಲಿ ವರದಿ ಕೊಡ್ತಾರೆ, ಅದ್ರ ಮೇಲೆ ಸರ್ಕಾರ ಒಂದು ಕಮಿಟಿನೂ ಮಾಡುತ್ತೆ. ಒಂದು ಸರ್ಕಾರ ಒಂದು 15 ಜನ ಸೇರಿಸಿ ಹಾರ್ಟಿಕಲ್ಚರ್ ಡೈರೆಕ್ಟರ್ನ ಸಂಚಾಲಕರನ್ನ ಮಾಡಿ ಅಧ್ಯಕ್ಷ, ತೋಟಗಾರಿಕೆ ನಿರ್ದೇಶಕರು ಲಾಲ್ಬಾಗ್ ಬೆಂಗಳೂರು ಅಧ್ಯಕ್ಷರು, ಉಳಿದಂತ ಸಂಶೋಧನಾ ನಿರ್ದೇಶಕರೆಲ್ಲ 15 ಜನ ಕಮಿಟಿ ಮಾಡ್ತಾರೆ. ಇದರಲ್ಲಿ ಮುಖ್ಯವಾಗಿ ಹಸಿರು ಮನೆ ಅನಿಲಗಳ ಹೊರ ಸೂಸುವಿಕೆಯ ಜಾಗತಿಕ ತಾಪಮಾನದ ಏರಿಕೆ ಮತ್ತು ಹವಾಮಾನ ಬದಲಾವಣೆಗೆ ಕಾರಣವಾಗುತ್ತಿದೆ. ಇದರ ಫಲವಾಗಿ ನೈಸರ್ಗಿಕ ಸಮತೋಲನಕ್ಕೆ ಭಂಗ ಉಂಟಾಗುತ್ತಿದ್ದು ಕೃಷಿ ಉತ್ಪಾದನೆ ಮೇಲೆ ಪರಿಣಾಮ ಆಗ್ತಿರುವುದರಿಂದ ರೈತರ ದೃಷ್ಟಿಯಿಂದ ಕಳವಳಕಾರಿ ವಿಷಯವಾಗಿದೆ. ಜಾಗತಿಕ ತಾಪಮಾನದ ಏರಿಕೆಯ ಇಂಗಾಲದ ಡೈಆಕ್ಸೈಡ್ ಹೊರ ಸೋರುವಿಕೆಯು ಪ್ರಧಾನ ಕೊಡುಗೆ ನೀಡಲಿದೆ. ಹೀಗಾಗಿ ಸಮತೋಲನವನ್ನು ಪುನರ್ ಸ್ಥಾಪಿಸಲು ವಾತಾವರಣದಿಂದ ಇಂಗಾಲವನ್ನು ಹಿಡಿದಿಡುವುದು ಪ್ರಮುಖ ತಂತ್ರವಾಗಿದೆ. ಈ ಒಂದು ಬಹಳ ಪ್ರಮುಖವಾದಂಥ ಕೆಲಸವನ್ನ ಈ ಕಮಿಟಿ ಮಾಡಲಿಕ್ಕೆ ನಿಂತಿದೆ. ಇನ್ನೊಂದು, ನಾನು ಕಳೆದ 3 ವರ್ಷಗಳಿಂದ ರೈತರ ಜೊತೆಗೆ ಹೆಜ್ಜೆ ಹಾಕುತ್ತಿರುವ ಮತ್ತು ವನ ಕೃಷಿ ಬೆಳೆಗಾರರ ಸಂಘ ರೈತರ ಬವಣೆ ತಗ್ಗಿಸಲು ದಿನಪ್ರತಿ ಯೋಜನೆ ಮಾಡುತ್ತಿದ್ದು, ಪರಿಣಾಮ ಜಾಗತಿಕವಾಗಿ ಪ್ರಚಲಿತವಾಗಿರುವ ಕಾರ್ಬನ್ ಕ್ರೆಡಿಟ್ ಯೋಜನೆಯನ್ನು ರಾಜ್ಯದಲ್ಲಿ ಪರಿಣಾಮಕಾರಿಯಾಗಿ ಜಾರಿಗೆ ತಂದರೆ ನಾಡಿನ ಸಕಲ ರೈತ ಸಮುದಾಯಕ್ಕೆ ಪ್ರಯೋಜನ ದೊರೆತಂತೆ ಆಗುತ್ತದೆ. ಅಂತಹ ಕಾರ್ಯಕ್ರಮವನ್ನು ಪ್ರಪ್ರಥಮವಾಗಿ ಒಂದು ರೈತ ಪ್ರಧಾನ ಜಿಲ್ಲೆ ಮಂಡ್ಯದಲ್ಲಿ ಈ ದಿನ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂತೋಷದ ವಿಚಾರ. ಸೊ ಇಡೀ ರಾಜ್ಯಾದ್ಯಂತ ಈ ಯೋಜನೆ ಜಾರಿಗೆ ತರಲು ನಮ್ಮ ಸರ್ಕಾರ ಬದ್ಧವಾಗಿದೆ. ನೊಂದು ಬೆಂದಿರುವ ರೈತರಿಗೆ ಕಾರ್ಬನ್ ಕ್ರೆಡಿಟ್ ಯೋಜನೆ ಒಂದು ರೀತಿಯಾಗಿ ಗುಡುಕನ್ನು ನೀಡುವ ಕೆಲಸ ಮಾಡುತ್ತಿದೆ. ಇಂತಹ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದ ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನ ಕೃಷಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದಂಥ ಅಮರ್ನಾರಾಯಣ ಅವರು. ಸೊ ಒಂದು ಈ ಅವರಿಗೆ ನಾನು ಈ ಸಂದರ್ಭದಲ್ಲಿ ಮಹೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ರೈತ ಜಾಗೃತಿ ಶಿಬಿರಕ್ಕಾಗಿ ಈ ಒಂದು ಒಳ್ಳೆಯ ಉತ್ತಮವಾದ ಕೆಲಸವನ್ನ ನಮ್ಮ ಅಮರ್ನಾರಾಯಣರು ಮತ್ತು ಅವರ ಮಹೇಶ್ ಮತ್ತು ಎಲ್ಲ ಸ್ನೇಹಿತರು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಇಲಾಖೆಯಿಂದ, ಸರ್ಕಾರದಿಂದ ಏನೆಲ್ಲ ಅವರಿಗೆ ಸಹಕಾರ ಬೇಕು ಅದನ್ನ ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ. ಜೊತೆಗೆ ಅಮರ್ನಾರಾಯಣರು ಅಧಿಕಾರದಲ್ಲಿ ಇದ್ದಾಗಲೂ ಈ ರೀತಿ ರೈತ ಪರವಾದಂತಹ ಅನೇಕ ವಿಚಾರಗಳಲ್ಲಿ ಮುಂದಾಳತ್ವವನ್ನು ವಹಿಸ್ಕೊಂಡು ಕೆಲಸ ಮಾಡ್ತಿದ್ದರು. ರಿಟೈರ್ಡ್ ಆದ್ಮೇಲೂ ಸಹ ಅವರು ಸುಮ್ಮನೆ ಕೂರದಲ್ಲೇ ನಮ್ಮಂತರ ಅನೇಕರನ್ನ ಭೇಟಿ ಮಾಡಿ ಸರ್ಕಾರದ ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು ಬಹಳ ಉತ್ತಮವಾದಂಥ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ನಾನು ಅತ್ಯಂತ ಮಂಡ್ಯ ಜಿಲ್ಲೆ ಪರವಾಗಿ, ನಮ್ಮ ಕೃಷಿ ಇಲಾಖೆ ಪರವಾಗಿ ಅವರಿಗೆ ಅಭಿನಂದನೆಯನ್ನ ಅವರ ಸ್ನೇಹಿತರುಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ. ಜೊತೆಗೆ ಈ ಕಾರ್ಯಕ್ರಮ ಯಶಸ್ಸಾಗಬೇಕು, ನೀವೆಲ್ಲರೂ ಇದರಲ್ಲಿ ಸಂಪೂರ್ಣವಾಗಿ ಈ ವಿಚಾರವನ್ನ ಮನದಟ್ಟು ಮಾಡ್ಕೊಂಡು ನೀವು ತೊಡಗಿಸ್ಕೋಬೇಕು. ಈ ವಿಚಾರಕ್ಕೆ ಒಂದಷ್ಟು ಕರಪತ್ರವನ್ನು ಮಾಡಿ ನಾ ಇದನ್ನ ನಿಮ್ಮೆಲ್ಲರಿಗೂ ಹಂಚ್ಬೇಕು ಅಂತ ಹೇಳ್ತೀನಿ. ಒಂದ್ ದಿವಸ ಭಾಷಣ ಮಾಡಿದ ತಕ್ಷಣನೇ ಸೊ ಅದನ್ನ ಗ್ರಹಿಸಿ ಮತ್ತು ಅದನ್ನ ಇನ್ನೊಬ್ರಿಗೆ ತಿಳಿಸಿ ಅದನ್ನ ಇನ್ನೊಬ್ರಿಗೆ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಬಹಳ ಕಷ್ಟಕರವಾಗುತ್ತೆ. ಅದರಿಂದ ಒಂದಷ್ಟು ಇದನ್ನ ಒಳ್ಳೆ ಪಾಂಪ್ಲೆಟ್ ಮಾಡಿಕೊಟ್ಟಾಗ ಅದನ್ನ ನೀವು ಓದಿ ಅಧ್ಯಯನ ಮಾಡಿದಾಗ ನಿಮ್ಗೆಲ್ರಿಗೂ ಮನವರಿಕೆ ಆಗುತ್ತೆ. ಆ ಥರದ್ದು ಮಾಡಬೇಕು ಅಂತೇಳಿ ನಾನು ರಾಮನಾರಾಯಣ ಅವರಿಗೆ ರಿಕ್ವೆಸ್ಟ್ ಮಾಡಿ ನಾನು ಈ ವಿಚಾರದಲ್ಲಿ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಈ ಕಾರ್ಯಕ್ರಮ ದಯಮಾಡಿ ಜನ ಕಡಿಮೆ ಇರ್ಬೋದು, ಜನ ಎಷ್ಟು ಅಂತ ಮುಖ್ಯ ಅಲ್ಲ. ಇವತ್ತು ಮಹಾತ್ಮ ಗಾಂಧಿ ದಿನಾಚರಣೆ ಕರೆದ್ರು ಇಷ್ಟೇ ಬರೋದು, ಏನು ಮಾಡೋಕ್ಕಾಗಲ್ಲ, ತಾತ್ಕಾಲಿಕ ವ್ಯವಸ್ಥೆ ಹಂಗಾಗಿದೆ. ಸೊ ರಾಷ್ಟ್ರದಲ್ಲಿ ಸ್ವತಂತ್ರ ದಿನ ಕಳೆಯೋರು ಹಿಂಗೆ ಬರೋದು, ನಾವೇನು ಮಾಡ್ಲಿಕ್ಕಾಗಲ್ಲ. ಯಾಕೆ ಬಂದಿಲ್ಲ ಅಂತ ಕೇಳೋ ಅಧಿಕಾರ ಇನ್ನು ಮಹಾತ್ಮ ಗಾಂಧಿಯವರು ಯಾರಿಗೂ ಕೊಟ್ಟಿಲ್ಲ. ಸೊ ನೀವೇನ್ ತೀರ್ಮಾನ ಮಾಡ್ತೀರ ಅದೇ ಅಂತಿಮ ಅಂತ ಕೊಟ್ಬಿಟ್ಟವ್ರೆ. ಸೊ ಹಾಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೇನ್ ತೀರ್ಮಾನ ಮಾಡ್ತೀರಾ ಮುಂದಿರೋರು ಅದೇ ತೀರ್ಮಾನನ ಈ ವೇದಿಕೆಯಲ್ಲಿರೋರು ಇಂಪ್ಲಿಮೆಂಟ್ ಮಾಡ್ಬೇಕೇ ವಿನ ನಮ್ಮ ತೀರ್ಮಾನನ ನೀವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೊಟ್ಟಿಲ್ಲ ಡೆಮಾಕ್ರಸಿನಲ್ಲಿ. ಅದರಿಂದ ಎಷ್ಟು ಜನ ಇರ್ತೀರೋ ಅಷ್ಟು ಜನ ವಿಚಾರವನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಇದನ್ನ ವ್ಯಾಪಕವಾಗಿ ಪ್ರಚಾರ ಮಾಡ್ತಕ್ಕಂಥದ್ದು, ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಮಾಡಬೇಕು ಅಂತೇಳಿ ವಿನಂತಿ ಮಾಡಿ ನನ್ನ ಕಾರ್ಯಕ್ರಮದಿಂದ ನಿರ್ಗಮಿಸ್ತೀನಿ. ನಾನು, ಶಾಸಕರು, ಜಿಲ್ಲಾಧಿಕಾರಿಗಳು ಹೋಗ್ತಾ ಇದ್ವಿ. ದಯವಿಟ್ಟು ಮುಂದುವರಿಸಿ. ನಮ್ಮ ಇನ್ಯಾರು ಇದ್ದವರು ನಮ್ಮ ರೈತ ಮುಖಂಡರು ಇರ್ತಾರೆ. ನಮಸ್ಕಾರ.
ಸಚಿವರಾದಂತಹ ಎನ್. ಚಲುವರಾಯಸ್ವಾಮಿ ಸರ್ ಅವರಿಗೆ ಧನ್ಯವಾದಗಳು. ಕೃಷಿಕರ ಜಾಗೃತಿ ಸಮಾವೇಶದ ಪರವಾಗಿ ನಮ್ಮ ಮಾನ್ಯ ಕೃಷಿ ಸಚಿವರಾದಂತಹ ಎನ್. ಚಲುವರಾಯಸ್ವಾಮಿ ಸರ್ ಅವರಿಗೆ ಶ್ರೀನಿವಾಸ್ ಕೆ ಸಾವಯವ ಕೃಷಿಕರ ಸಂಘದ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮ. ನಮ್ಮ ಕೃಷಿ ಸಚಿವರಾದಂತಹ ಎನ್. ಚಲುವರಾಯಸ್ವಾಮಿ ಸರ್ ಅವರಿಗೆ ನಮ್ಮ ರೈತಾಪಿ ವರ್ಗದ ಪರವಾಗಿ ಒಂದು ರೈತರ ಮನವಿ ಇದೆ. ಇದನ್ನು ತಿಳಿಸಿಕೊಡಲು ಬರುತ್ತಿದ್ದಾರೆ ಡಾಕ್ಟರ್ ಕೆ ಸುಂದರೇಗೌಡ ಸರ್ ಅವರು.
ಸ್ವಲ್ಪ ಈ ಕಡೆ ತಿರುಗಿ, ಹಲೋ, ಸ್ವಲ್ಪ ಹಿಂದೆ ಬರ್ರಿ. ಚೂರು ಸೈಡಿಗೆ ಬರ್ರಿ, ಸೈಡಿಗೆ ಬರ್ರಿ.
ಸರ್ವರಿಗೂ ಸ್ವಾಗತ. ಇಲ್ಲಿ ನಾವು ಈ